ಏನ್ ಸಿದ್ದಪ್ಪ, ಆರಾಮದಿಯಲ್ಲ?
ಓ ಪುಂಡ್ಲಿಕ, ಆರಾಮದೇನಿ, ನೀ ಆರಾಮದಿಯಲ್ಲ?
ನಾವೇ ನಿಂಗ ಅದೇವ್ ನೋಡಪ್ಪ.
ಏ ಪುಂಡ್ಲಿಕ, ನೀ ಆರಾಮ್ ಇರ್ತಿ ಬಿಡ. ನಿನ್ನ ಹಿಡ್ದವ್ರ ಯಾರ? ಆ ಒಂದ್ ರೂಪಾಯಿ ದುಡಿಲಿಲ್ಲ, ದುಃಖ ಬಡಿಲಿಲ್ಲ, ಕಂಡ್ ಕಂಡವ್ರ ಕಡೆ ರೊಕ್ಕ ಕೇಳ್ಕೊಂತ ಆ ಸಿದ್ದನ ಅಂಗಡಿಯಾಗ ಉದ್ರಿ ಮಾಡ್ಕೊಂತ ಆರಾಮ್ ಮಸ್ತ್ ಎಂಜಾಯ್ ಮಾಡಾಕತ್ತಿ ನೀನ.
ಏ ಸಿದ್ಧ, ಸುಮ್ಮನೆ ಇರ್ಲಿ ಅಪ್ಪ, ಹಂಗ ಅಸಹ್ಯ ಮಾಡ್ಬೇಡ.
ಹೈ ಪುಂಡ್ಲ್ಯ, ಅಸಹ್ಯ ಲೇ, ಅಸಹ್ಯ ಮಾಡ್ಕೊಂತಿಲ್ಲ, ನಿನಗ ಮರ್ಯಾದೆ ಎಲ್ಲ ಐತಿ ಹೇಳ. ಆ ಅಲ್ಲಿ ಪ್ರೈಮರಿ ಶಾಲೆಗೆ ಬಿಟ್ಟು ಬಂದ್ಬಿಟ್ಟೆ ಅವನ್ನೆಲ್ಲ. ಪ್ರೈಮರಿ ಶಾಲೆಗೆ ಏನ್ ಬಿಟ್ಟಿ? ಅಸಹ್ಯ ಅನ್ನೋದು ಅನ್ಕೊಳೋದ ಬಿಟ್ಟು ಬಿಟ್ಟಿ. ಆ ಇಲ್ಲಿ ಹೈಸ್ಕೂಲ್ ಶಾಲೆಗೆ ಬಂದು ಮರ್ಯಾದೆ ಅನ್ನೋದ ಮರ್ತ್ ಹೋದಿ. ನಿನಗ ಮತ್ ಮರ್ಯಾದೆ ಇಲ್ಲ ಅಂತಂದ್ಮ್ಯಾಗ ಅಸಹ್ಯ ಅಂತ ಯಾಕ ಅನ್ಕೊಂತಿ ಅದನ್ನ ಹೇಳ. ಅದೇನ ಅಂತಾರಲ್ಲ, ಹಿಂದ್ ಹಿರಿಯರ್ ಶಾಸ್ತ್ರ ಮಾಡಿದ್ರ ಇದ್ದಿದ್ ಹೇಳಿದ್ರೆ ಎದ್ ಬಂದ್ ಎದಿಗ್ ಒದ್ದಾಗಿತ್ತಂತಲ್ಲ, ಹಂಗಾಯ್ತ್ ನಿನ್ ಬಾಳೆ.
ಏ ಹಂಗೆಲ್ಲ ಸುಳ್ ಸುಳ್ಳು ಮಾತಾಡ್ಬೇಡ ಸಿದ್ಯಾ.
ಸುಳ್ಳು ಯಾವ ಹುಚ್ಚ ಮಗ ಅಂದ್ಮೇಲೆ ಸುಳ್ಳು ಅಂತ ಹೇಳಿ. ಆ ಊರಾಗ ಹೋಗುನು, ನಾಕ್ ಮಂದಿ ಹಿರಿಯರ್ನು ಕೇಳುನು, ನಾಕ್ ಸಣ್ಣ ಹುಡ್ರನು ಕೇಳುನು, ನಾ ಸುಳ್ಳು ಹೇಳೇನ ಕರೆ ಹೇಳೇನ ಅಂತೇಳಿ. ಇರ್ಲಿಪ್ಪ, ನಾ ಸುಳ್ಳು ಹೇಳೇನ ಅಂತ ತಿಳ್ಕೊ. ಜೇರ್ ಕರ್ತ ನಾ ಸುಳ್ಳ ಹೇಳೇನ ಅಂತಂದಿದ್ರ ನಾನ್ ಹೇಳ್ತೀನಿ, ನನ್ ಮಕ್ಕಕ್ ಪಚಕಂತ ತಗೊಳ್ಳೆ ನೀನು, ನಾನ್ ಸಹಿಸ್ಕೊಂತೀನಿ. ಆದ್ರ ನೋಡ್ಪಾ, ಸುಳ್ಳು ಹೇಳೇನ ಅಂತ ತಿಳ್ಕೊಳಕ್ ಹೋಗ್ಬೇಡ, ಸುಳ್ಳು ಹೇಳೇನ ಅಂತ ಹೇಳಿ ಅನ್ನಕೊಂಡ್ ಹೋಗ್ಬೇಡ. ನೀ ಈಗ ಹೇಳಾಕತ್ತೀನಿ ಕೇಳ.
ಏ ಇರ್ ಬಿಡ್ಲೇಪ್ಪ, ಇಟ್ಟಿದ್ದ ಇಷ್ಟು ಉದ್ದ ಮಾಡಕತ್ತಿಲ್ಲ ನೀನು.
ನಾ ಬೆಳಸಾತಿಲ್ಲ ಪುಂಡ್ಲೆ, ನೀ ಬೆಳಸಾತಿದಿ ನೋಡಿ. ಈಗ ಒಪ್ಕೊಂಡಿಲ್ಲ ನೀ ಈಗ. ಆ ಇಟ್ಟಿದ್ದು ಇಷ್ಟು ಉದ್ದ ಮಾಡ್ಬೇಡ ಅಂತ. ಮತ್ತ ಆಟ ಇರ್ತೈತಿ, ಅದನ್ನ ನೀ ಬೆಳೆಸ್ತಿದಿ. ಹುಚ್ಚ ಹಡಿಸಿ ಮಗನ, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಅಂಗಡಿ ಸಿದ್ಧ ಸುಳ್ಳು ಹೇಳುದಿಲ್ಲ ತಿಳ್ಕೊ.
ಹೋಯ್ ತೊಲೆ ಸಿದ್ಯಾ, ಇಷ್ಟೊತ್ತನ ಗುದ್ದಿದ್ದಲ್ಲ ಅದ ಮತ್ತೆ ಒಂದೆರಡು ಸಿದ್ದು.
ನೋಡ, ಗುದ್ದಿದ್ದ ಎಷ್ಟ್ ನೋವಾತ ಆ ಪಡಿಸಿಕೆ ತೋ ಸಿದ್ದು ತೋ.
ತುಂಬ ಸಿದ್ಯಾ, ನಿನ್ ಬುಕ್ಕಿಗೆ ಹಚ್ಕೊಂಬಿಡು.
ಹಾ ಹಚ್ಕೊಂತೇಂಪ. ಮತ್ತ ನಿಮ್ಮಂತ ಮರ್ಯಾದಿಲ್ಲದ ಮಬ್ ಬಡಿಸಿ ಮಕ್ಳಿಗೆ ನಾವು ಉದ್ರಿ ಕೊಟ್ಟಿರ್ತೀವಲ್ಲ, ಮತ್ತ ನಿಮ್ದು ಲಾಂಗ್ ಸೈಜ್ ಬುಕ್ ತುಂಬಿರ್ತೈತಿ, ಹಚ್ಕೊಂತೇವಿ ಇಲ್ಲಿ ಮತ್ ನಾವು.
ಇಲ್ ತೋಲೇಪ್ಪ, ಇದೊಂದ್ 10 ರೂಪಾಯಿ ಹಚ್ಕೋ. ಮತ್ತೇನೆಲ್ಲ ವ್ಯಾಪಾರ ಚಲೋ ನೋಡೋದಲ್ಲ.
ಹಾ ನಡ್ದೈತಿ ನಿಮ್ಮಂತ ಉದ್ರಿ ಗಿರಾಕಿಗಳಂತ ಒಟ್ಟ ಏನೋ ಒಂಥರ ನಡ್ದೈತಿ.
ಅಂದ್ರು ಆರಾಮ್ ಬೀಳಿಸಿದ್ದೆ ನೀನು, ಆರಾಮ್ ವ್ಯಾಪಾರ ಮಾಡ್ಕೊಂತ ಕುಂತ್ ಬಿಡ್ತಿ. ನಾವು ನೋಡು ಕೆಲಸ ಇಲ್ಲ ಬಗಿಸಿಲ್ಲ, ಆರಾಮ್ ಅಡ್ಡಾಡೋದು. ಹಾ, ನಮ್ ಬಾಳೆ ನೋಡಿ ಏನ್ ಕೇತಿ.
ಹಾ ಆರಾಮ್ ಕುಂತೇನೆ. ಮಬ್ ಬಡಿಸಿ ಮಗನ, ಯಾವ ಬಾಯಿಲೆ ಮಾತಾಡಕತ್ತಿಲ್ಲ ನೀನ? ಆ ಅನ್ನ ಬಾಯಿಲೆ ಮಾತಾಡಕತ್ತಿ, ಹೇಳಿ ಗಿಲ್ತಿನ ಬಾಯಿಲೆ ಮಾತಾಡಕತ್ತಿಲ್ಲ ನೀನ?
ಯಾಕ್ಲೇ, ಎದಕ್ ಬೇಕತ್ತಿ?
ಹಾ ನಿನಗ್ ಬೈಲಾರ ಇನ್ನೇನ್ ಸನ್ಮಾನ ಮಾಡ್ಬೇಕು ನೋಡು, ಕರ್ಕೊಂಬಂದ್ ಕುಂದ್ರಿಸಿ. ಮಬ್ ಬಡಿಸಿಕೆ ಹೆಂಗ್ ಮಾತಾಡಕತ್ತಿಲ್ಲ ನೀನ? ಅಂಗಡಿಯಾರ ಪರಿಸ್ಥಿತಿ ಬಾಳ್ ಕೆಟ್ಟ ಇರ್ತೈತ್ಲಿ. ಆ ಕುಂದ್ರಬೇಕಿಲ್ಲ, ಮುಂಜಾಲಿಂತ್ರ ಸಂಜೆ ಮಟ್ಟ ಕುಂದ್ರಬೇಕು. ಕುಂತ್ ಕುಂತ ಮುಕುಳ್ ನೋವಾಕತಿ. ನೀ ಅಂತಿದ್ದೆ ಐಸ್ ಗಡ್ಡಿ ಇಟ್ಕೋಬೇಕಂತೇಳಿ ಅಂತೀನಿ, ನಿನ್ ತಲ್ಯಾಗ ಮೂಡಾಕತೈತಿ. ಆದ್ರ ಏನ್ ಮಾಡೋದು, ನಾವ್ ಅದನ್ನ ಇಟ್ಕೊಂಡ್ ಟ್ರೈ ಮಾಡಿರ್ತೀವಿ. ಅದ್ರಾಗ ಸ್ವಲ್ಪ ಜನ ಬರ್ತಾರ, ಎರಡ್ ಸಿಗರೇಟ್ ಕೊಡು, ಎರಡ್ ಚುಟ್ಟ ಕೊಡು, ಸ್ಟಾರ್ ಕೊಡು, ವಿಮಾಲ್ ಕೊಡು, RMD ಕೊಡು ಅಂತೇಳಿ. ಅದ್ರಾಗ ಆ ಹುಚ್ಚ ಹಡಿಸಿ ಮಕ್ಳು ಸಹಿತ ನಮ್ ತಲಿ ತಿಂತಾರ. ಆ ಏನ್ ಕೇಳ್ತಿಲ್ಲ ಬಾಳೆ ಗಿರಾಕಿ ಅಲ್ಲಿ ಇವ್ರು, ದೇವ್ ಸೊಳೆ ಮಕ್ಳು ಇವ್ರು. ಆ ಬರ್ತಾರ, ಒಂದ್ ನಾಲ್ಕು ಸ್ಟಾರ್ ಒಮ್ಮೆಮ್ಮೆ ತೊಂತಾರಪ್ಪ, ನಾಕ್ ನಾಕ್ ಸ್ಟಾರ್, ನಾಕ್ ನಾಕ್ ಸಿದ್ದು, ಆ ಎರಡ್ ಮೂರ್ ಏನಪ್ಪ ಅವು ಸಿಗರೇಟ್ ಬೀಡಿ ಒಮ್ಮಕ್ಳಿಗೆ ಕೇಳ್ತಾರ ಇಷ್ಟ ಇಷ್ಟ್ಕೊಂಡ.
ಲೇ ಸಿದ್ಧ, ನೀ ಹುಚ್ಚದಿಯೋ ಶಾಣೆ ಇದೆಯೋ? ನಿನ್ನ ಅಂಗಡಿನ ವ್ಯಾಪಾರಿಗಳು ಬಂದರ್ಗೆ ಹಂಗ ಬೈಬಾರ್ದು. ಎಲ್ಲಾ ನಿನ್ನ ಅಂಗಡಿನ ಮಾಲ್ ಎಲ್ಲಾ ಹೋಕತಿ. ದಿನಕ್ಕೆ 4 ಸ್ಟಾರ್ ಹಿಂಗ ಹೋಯ್ತಾರ. ನಿನಗ ನಿನ್ನ ಅಂಗಡಿ ಮಾಲ್ ಎಲ್ಲಾ ಖಾಲಿ ಆಕತಿ, ನಿನಗ ಲಾಭ ಆಕತಿಲ್ಲ?
ಲಾಭ ಲಾಭ ಅಲ್ಲಲ್ಲಿ ನಷ್ಟ ಆಕತ್ ನನಗ.
ನಷ್ಟ ಯಾಕಾಕತಿ ಲೇ ಸಿದ್ಧ? ಅದು ಇಷ್ಟ ಕುಂಡ ಅಂಗಡಿನ ಮಾಲ್ ಎಲ್ಲಾ ಹೋಕತಿ.
ಹಾ ಹೌದಪ್ಪ, ನೀ ಹೇಳ್ದಂಗ ಮಾಲ್ ಖಾಲಿ ಆಕೇತಿ. ಆದ್ರ ಮಾಲ್ ಖಾಲಿ ಆಗಿದ್ರ ತಕ್ಕ ನನ್ ರೊಕ್ಕದ ಪೆಟ್ಟಿಗೆ ರೊಕ್ಕ ಬರ್ಬೇಕಾ? ಬರುದಿಲ್ಲ ಅವು. ಯಾಕ್ ಬರ್ತಾವ? ಆ ಉದ್ರಿ ಸೊಳೆ ಮಕ್ಳ ಬಾಳ ಅದಾರ ನಮ್ ಕಡೆ, ತೊಂತಾರ. ಬಾಳ ಅಂದ್ರ 5-10 ರೂಪಾಯಿ ಉದ್ರಿ ತೊಗೊಂಡ್ರ ನನಗೂ ಖುಷಿ ಆಕೇತಿಪ್ಪ. ಆ ತೊಗೊಂತಾರ, ಒಮ್ಮೆ ಬಂದ್ರಂತ 10 20 ಸ್ಟಾರು ವಿಮಾಲು ಸಿದ್ದು ಸಿಗರೇಟ್ ಇಂಥವೆಲ್ಲ ತಗೊಂಡ್ ಹೋಗ್ಬಿಟ್ರ ಒಬ್ಬೊಬ್ರು ಲಾಂಗ್ ಸೈಜ್ ಕಿಂಗ್ ಸೈಜ್ ಎರಡೆರಡ್ ಬುಕ್ ತುಂಬ್ಯಾವ್ಲಿ. ಹಿಂಗ್ ಮಾಡಿದ್ರೆ ಹೆಂಗ್ ನಡಿತೈತಿ ಹೇಳಪ್ಪ ನೀನ?
ಹೌದ್ ಬಿಡ್ಲೆ ಸಿದ್ಯಾ, ಅವ್ರು ಹಂಗ ಉದ್ರಿ ಮಾಡಬಾರ್ದು. ಉದ್ರಿ ಮಾಡಿದ್ರ ಮನೆತನ ಹೆಂಗ್ ನಡಿಬೇಕು? ಮೊನ್ನೆ ಐಫೋನ್ ತೊಗೊಂಬಂದಿ, ಅದ್ರ EMI ಹೆಂಗ್ ಕಟ್ತಿ ಅದ್ರದ್ದು? ಮತ್ತ್ ಈ ಮಾಲೆಲ್ಲ ತಂದ್ ಹೆಂಗ್ ಹಾಕ್ತಿದ್ದೆ, ಕೈಲಿ ಹಾಕೋದಕ್ಕೆ ಬಾಳೆವು ಎಲ್ಲಾ ಅಂದಷ್ಟು ಹಗರಿಲ್ಲ ಬೆಳೆ ಜೀವನ.
Oh, I can't believe this. ಏನ್ ಎಮೋಷನಲ್ ಡ್ಯಾಮೇಜ್ ಕೊಡಾತಿಲೆ ಪುಂಡ್ಲಿಕಾನಿ, ಏನ್ ಎಮೋಷನಲ್ ಕೊಡಾತಿ? ಎಮೋಷನಲ್ ಕೊಡಾತಿ ಏನ್ ನಮ್ ಕೈಯಾಗ ಎಮ್ಮಿ ಸಗಣಿ ಕೊಡಾತಿ ನೀನ?
ಯಾಕೆ ಲೇ ಸಿದ್ಯಾ?
ಯಾಕೋ ಇಲ್ಪ, ಅದೇನ ಹಿಂದ್ ಹಿರಿಯರ್ ಶಾಸ್ತ್ರ ಹೇಳ್ತಿದ್ರಲ್ಲ, ಇದ್ಲಿ ಮಸೇರ್ಬಿಗೆ ಬುದ್ಧಿ ಹೇಳಿತಂತ. ಹಂಗಾತ್ ನಿನ್ ಬಾಳೆ. ಇನ್ನೊಬ್ರು ಉದ್ರಿ ಮಾಡಿದ್ರ ಬಗ್ಗೆ ಅವ್ರಿಗೆ ಬುದ್ಧಿ ಹೇಳಾಕ್ ಹೊಂಟಿಯಲ್ಲಿ ಹುಚ್ಚಡಿಸಿ ಮಗನ. ನೋಡಿಲೆ, ನಿಂದ ಇಷ್ಟು ದೊಡ್ಡ ಬುಕ್ ತುಂಬೈತಿ, ಮತ್ ಇನ್ನೊಬ್ರಿಗೆ ಬುದ್ಧಿ ಹೇಳಾಕ್ ಹೋಗಿಲ್ಲ. ಅದೇನಂತಾರಲ್ಲ, ಮೊದ್ಲ ನಿನ್ ಮುಕ್ಳಿ ನೀ ತೊಳ್ಕೊಲಿ, ಆಮ್ಯಾಗ ಮಂದಿ ಮುಕ್ಳಿ ತೊಳ್ಯಾಕ ಹೋಗಿ ಅಂತ ಹುಚ್ಚ ಮಗನ.
ಹಂಗ ಹೊಳ ಬೇತರ ಬೆಳೆಯಪ್ಪ, ನಂದೇನ್ ಸಣ್ಣ ಬುಕ್ ಐತಿ, ನಾ ಏನ್ ತಿರ್ಸ್ತೀನಿ. ನಾ ಮೊದ್ಲ ಅವಘಡದೀನಿ, ನನ್ ತಲಿ ಗೊತ್ತೈತಿ ನಿನಗ, ಭಾಳ ಶಾರ್ಪ್ ಐತಿ ನಂದು.
ಏ ಗೊತ್ತೈತ್ಪಾ, ನಿನ್ ತಲಿ ಮಾತ್ರ ಬಾಳ್ ಶಾರ್ಪ್ ಐತಿ. ಅದ ನಾ ಪ್ರೈಮರಿ ಶಾಲೆಗೆ ನೋಡ್ಬಿಟ್ಟನಲ್ಲ, ನಿನ್ ತಲಿ ಬಾಳ್ ಶಾರ್ಪ್ ಐತಿ. ನಿನ್ನ ತಲಿಗೆ ನಾ ಅಭಿಮಾನಿ ಓಪ. ಅದಕ್ಕ ನಿನ್ ತಲಿ ಮ್ಯಾಗ ಒಂದ್ ಕವನನು ಬರ್ದೇನಿ, ಹೇಳಿ ಮತ್ತ ಒಂದ್ ಕವನ
ನನ್ ತಲಿ ಮ್ಯಾಗ ಕವನ ಬರ್ದೆ ಅಲ್ಲ ನೀನ? ಏ ಹಂಗಾರ ಹೇಳಿ ನೋಡ್ನು.
ಹೇಳ್ತೇನೆ ಕೇಳ. ಪ್ರೈಮರಿ ಶಾಲಿಗೆ ಹೋಗುವಾಗ ಬರ್ತಿತ್ ನಿನ್ ಮೂಗ್ನ್ಯಾಗ ಗೊಣ್ಣಿ, ನಿನ್ನ ತಲೆಯಾಗರ ನಾಯಿ
ಏ
ಮತ್ ನೋಡ್, ಮತ್ತ ಡೈಲಾಗ್ ಬಾಳ ಅದಾವ, ಇನ್ನೊಂದ್ ಎರಡ್ ಡೈಲಾಗ್ ಅದಾವ, ಹೇಳ್ತೇನೆ ಕೇಳ್ತೀನ.
ಏ ಬೇಡ ಬಿಡು, ಹೇಳ್ಕೊಬೇಡ. ನಿನ್ನ ದಿಕ್ಕಿಗೊಂದು ನಮಸ್ಕಾರ. ನಾ ಹೊಳ್ಳಿ ಇತ್ತ ಕಡೆ ಬರಂಗಿಲ್ಲ, ಅತ್ತಾಗ ಹೋಗ್ತೀನಿ.
ಮತ್ ನೋಡ್, ಮತ್ತ ಹೋಗ ಅತ್ತಾಗ ಹೋಗ್ಬಿಡು. ಆದ್ರ ನೋಡು, ನಾಳೆ ನನ್ನ ಬಾಕಿ ಕೊಟ್ಟು ಹೋಗ ನೀನ್ ಮತ್ತ.
ಆಯ್ತು, ರೊಕ್ಕದ ಕೊಡ್ತೀನಿ.
ಹಾ ಕೊಡು ಕೊಡ. ಇವ್ರವ್ರ ಇವ್ರು ಮಬ್ಬ ಹಡಿಸಿ ಮಕ್ಳು, ಕೆಲಸ ಇಲ್ಲ ಸೊಳ್ಳೆ ಮಕ್ಳು ಬಂದು ನಮ್ಮ ಕೆಲ್ಸ ಇದ್ದವ್ರು ತಲೆ ತಿನ್ಕೊಂತ ಕುಂತ ಬಿಡ್ತಾರ.
ನಮ್ಮಪ್ಪ 1 ರೂಪಾಯಿ ಕೊಟ್ಟಾನ, ಚುಟ್ಟನ ಹರ್ಸಿದು ನಡಿ. ಅಣ್ಣ, ಒಂದು ಚುಟ್ಟ ಕೊಡೋಣ.
ಓ ಒಂದ್ ಚುಟ್ಟ
ಹ್ಞೂ ಅಣ್ಣ.
ಅಲ್ಲಿ ಅಪ್ಪ, ನಿನಗ ವಯಸ್ಸಷ್ಟೇ ಈಗ?
ನಂಗೆ ವಯಸ್ಸು 13 ಅಣ್ಣ.
13? ಹೊಟ್ಟಿಗೆ ಏನ್ ತಿಂತಿಲಿ ಹಾ ಪಡಿಸಿ ಮಗನ ನೀನ? ಈಗ 13 ವಯಸ್ಸಂತಿ, ಇನ್ನು ಇಟ್ಟು ಸಣ್ಣ ಓದಿದಿ, ಅಲ್ಲಿಕ ಚುಟ್ಟ ಸೇದಾಕ್ ಬಂದಿದ್ದಿ ನೀನ.
ರೊಕ್ಕ ನಂದು ಅಣ್ಣ, ನಾ ದುನಿಯಾನು ಮಾಡ್ತೇನೆ, ನಿನ್ಗೆ ಯಾಕ್ ಬೇಕು ಅಣ್ಣ?
ಅಲ್ಲ ಲೇಪ್ಯ, ನೀ ದುನಿಯಾನ ಮಾಡು, ಅದು ನಂಗೆ ಸಂಬಂಧ ಪಟ್ಟಂಗ ಅದೇನ್ ಬಿಡು. ನೀನು ನನಗ ರೊಕ್ಕ ಕೊಡ್ತಿದಿ, ನಾನ್ ನಿನಗ ಚುಟ್ಟ ಕೊಡ್ತೀನಿ, ಮಾಲ್ ಕೊಡ್ತೀನಿ, ನನಗೆ ರೊಕ್ಕ ಬರ್ತೈತಿ, ನಂಗೆ ಲಾಭ ಆತಂತ ನಾ ಸುಮ್ ಕುಂದಿರ್ತೇನಪ್ಪ. ಆದ್ರ ನಾ ಮಾಡುದಿಲ್ಲ, ನಾನು ಹೊಟ್ಟಿಗೆ ಅನ್ನ ಉಣ್ತೀನಿ, ಹೇಲ್ ತಿನ್ನೋದಿಲ್ಲ. ಸಣ್ಣ ಹುಡ್ರು ಬಂದ್ರ ನಾ ಅಂತವೆಲ್ಲ ಕೊಡುದಿಲ್ಲ. ಅಲ್ಲಲ್ಲಿ ನಿನಗ ನಿಮ್ಮ ಅಪ್ಪ ಅಮ್ಮ ರೊಕ್ಕ ಎದಕ್ ಕೊಟ್ಟಿರ್ತಾರ ಹೇಳ? ನನ್ನ ಮಗ ಈಗ ಸಾಲಾಗಿಂತ್ರ ಬಂದೈತಿಪ್ಪ, 1 ರೂಪಾಯಿ ಕೊಟ್ರ ಏನ್ರ ಹೊಟ್ಟಿಗೆ ಪೇಡೆ ಗಿಡೆ ತಿಂತಾನಂತೇಳಿ ಕೊಟ್ಟಿರ್ತಾರ. ಆದ್ರ ನಿಮ್ಮಂತ ಮಬ್ಬ ಹಡಿಸಿ ಮಕ್ಳು ಏನ್ ಮಾಡ್ತೀರಿ ಹೇಳ? ಬಂದಿಲ್ಲೇ ಚುಟ್ಟ ತಗೊಂಡೆ, ಗುಟ್ಕಾ ತಗೊಂಡೆ, ಅದನ್ನ ತಗೊಂಡೆ ಇದನ್ನ ತಗೊಂಡೆ ಅಂತೇಳಿ ಶರೀರ ಹಾಳಾಗುವಂಥದ್ದು ನೋಡ್ಕೊಂಡು ನೀವು ಮಾಡ್ತೀರಿ. ಅಲ್ಲೇ ನಿಮ್ ನಂಬಿ ಮನ್ಯಾಗ ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟ ಪಟ್ಕೊಂಡು ಕುಂತಿರ್ತಾರ, ನಿಮ್ ನಂಬಿ ಕುಂತಿರ್ತಾರ ಅವ್ರು. ನಮ್ಮ ಮಗ ಒಳ್ಳೆ ಹುಡುಗ, ಹಾಳಾಗುದಿಲ್ಲ ಹಂಗೆ ಹಿಂಗೆ ಅಂತೇಳಿ. ಅಂಥದ್ದು ನಿಮ್ಮಂತ ಮಬ್ಬ ಹಡಿಸಿ ಮಕ್ಳು ಏನ್ ಮಾಡ್ಬಿಡ್ತೀರಿ ನೀವು? ಹಾಳಾಗ್ಬಿಡ್ತೀರಿ. ನನಗೇನ್ ಬಿಡ, ನನಗೆ ರೊಕ್ಕ ಬರ್ತೈತಿ, ನನಗೆ ಲಾಭ ಆಕೈತಿ, ನಾ ಕುಂದಿರ್ತೀನಿ. ಆದ್ರ ನಾ ಅಂಥದ್ದೆಲ್ಲ ಸಣ್ಣ ಹುಡ್ರಿಗೆ ಕಲ್ಸುದಿಲ್ಲ. ತಿಳ್ಕೊ ಒಟ್ಟು ಹುಚ್ಚಡಿಸಿಕೆ ಒಂದ್ ಸುಮ್ನ ಏನಾರ ಲಾಲಿಪಾಪ್ ಇಲ್ಲ ಅಂತಂದ್ರ ಪೇಡೆ ಗಿಡ ತಿನ್ನು, ಹೊಟ್ಟಿಗೆ ಹೊಟ್ಟಿಗೆ ಹತ್ತು ತಿನ್ನು, ಪೇಡೆ ತಿನ್ನು, ಅದನ್ನ ತಿನ್ನು, ಹೇಳ್ ತಿನ್ನು, ಅಲ್ಲ ಸಾರಿ, ಇದನ್ನ ತಿನ್ನು, ಏನ್ ಬೇಕಾದ ತಿನ್ನು, ನಡಿತೈತಿ. ಆದ್ರ ಇಂಥವೆಲ್ಲ ಚುಟ್ಟ ಗಿಟ್ಟ ಸೇದ್ಬೇಡ್ರಲ್ಲಿಪ್ಪ.
ಓ ತಪ್ಪತ್ತಣ್ಣ, ನನಗೂ ಗೊತ್ತಿಲ್ಲ, ಒಂದ್ ಪೇಡೆ ಕೊಟ್ಟು ಬಿಡೋಣ.
ಹಾ, ಈಗ ಅರ್ಥ ಆತಿಲ್ಪ, ಇನ್ನೊಮ್ಮೆ ಅಂತವೆಲ್ಲ ಕೇಳಬಾರ್ದು, ಪೇಡೆ ಕೊಡ್ತೀನಿ. ಹಾ.
ಹ್ಞೂ ಆಯ್ತಣ್ಣ, ಪೇಡೆ ತಿಂತೀನಿ, ರೊಕ್ಕ ಇಲ್ದಾಗ ಉದ್ರಿ ಕೊಡ್ತೀಯಲ್ಲಣ್ಣ.
ಅಲ್ಲ, ನಿಮ್ಮ ಅವನು ಹುಚ್ಚ ಹಡಿಸಿ ಮಗನ, ಅವ್ರ ಉದ್ರಿ ಗಿರಾಕಿ ಅಂತ ಮಾಡಿದ್ನಿ, ನೀನು ಉದ್ರಿ ಗಿರಾಕಿ ಆಗೈತೆ ಅಲ್ಲಿ ಹಡ್ಬಿಟ್ಟು ಸೋಮಗನ ಹೊಕ್ಕಿನೋ ಕೊಳ್ಳೆ ನಿಮ್ಮ ಅವನ. ಆ ನಿನಗ ಒಳ್ಳೆ ಬುದ್ಧಿ ಹೇಳಕತ್ತ ಅಂದ್ರ ನನಗ ಉದ್ರಿ ಕೇಳಕ್ ಬರ್ತಿಲ್ಲ.